ನಮಸ್ಕಾರ ರೀ ಎಲ್ಲರಿಗೂ. ನನ್ನ ಹೆಸರು Balu belagundi ಅಂತೇಳಿ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷಳ
ಸರಿಗಮಪ ಗ್ರ್ಯಾಂಡ್ ಫಿನಾಲೆಗೆ ಬಂದು ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತ್ರಿ.
ಕುಣಿತಾಳ.
ನಮ್ಮ ಮೆಂಟ್ರು ಹೇಮಿಜಿ ಸರು
ಲಂಗಾದವನ್ಯಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ.
ನನ್ನ ಗುರಿಗೋಸ್ಕರ ಇಟ್ಟಂತ ದಾರಿಗೆ ಗುರುವಾಗಿ ಬಂದು ನನಗೆ ನೆರವಾಗಿ ನಿಂತು ನನ್ನ ಗುರಿ ಮುಟ್ಟಿಸುವಂತ ನಿಮಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು ಸರ್. ನಾನು ಹಾಡಿದಂಥ ರೌಂಡು ನನಗೆ ತುಂಬ ಇಷ್ಟ ಆಗಿದ್ದು, ನಮ್ಮ ಅಣ್ಣನ ಜೊತೆ ಹಾಡಿದ್ದು.
ಹುಟ್ಟಿದ ಊರಿಗೆ
ಫ್ಯಾಮಿಲಿ ರೌಂಡಲ್ಲಿ ಹಾಡ ಹಾಡುವಂತ ಒಂದು ಅವಕಾಶ ಸಿಕ್ತು. ಅದೇ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಕೊಟ್ಟಂತ ರೌಂಡು.
ಮನಿ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತನ, ಮೋಸ ಮಾಡಿಲ್ಲ ಗೆಳತಿ.
ನನಗೆ ಭಾಳ ಖುಷಿ ಆಗುವಂತ ವಿಚಾರ ಅಂದ್ರೆ ಅರ್ಜುನ್ ಜನ್ಯ ಸರ್ ನನಗ ಸಿನಿಮಾದಾಗ ನಾನೇ ಬರೆದು ಹಾಡೋದಕ್ಕೆ ಅವಕಾಶ ಮಾಡಿಕೊಟ್ಟದ್ದು.
ಗಂಗಿ.
ಜಡ್ಜಸ್ಗಳು ಹೇಳಿದಂಥ ಮಾತುಗಳನ್ನ ಕೇಳಿ
ಗಡ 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 ಗಡ.
ಶಿವ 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 ಶಿವ, ಬಾಗಲಕೋಟೆಲಿ ನಿಂದೆ ಹವಾ.
ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗಿತ್ತು.
ನಿನ್ನನ್ನ ಇವತ್ತು ಇಡೀ karnataka ಸಂಭ್ರಮಿಸ್ತಾ ಇದೆ.
ಇಡೀ ಉತ್ತರ karnataka ದ ಕಲಾವಿದರೆಲ್ಲರೂ ಸಪೋರ್ಟಿವ್ ಆಗಿದ್ದದ್ದು ನನಗೆ ಬಹಳ ಖುಷಿ ಕೊಡುವಂತ ವಿಚಾರ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡೋದಿಲ್ಲ.
ನನ್ನ ಆತ್ಮೀಯ ಗೆಳೆಯರಂದ್ರು ತಪ್ಪಾಗಿಲ್ಲ, ಅವ್ರು ಕೂಡ ಬಂದು ನನಗೆ ವಿಶ್ ಮಾಡಿ ನನ್ನ ಸಲುವಾಗಿ ಬಂದು ಹಾಡಿ, ಅದು ಒಂದು ತುಂಬ ಆ ಮೂಮೆಂಟ್ನು ನಾ ಮರೆಯಂಗಿಲ್ಲ.
ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ.
ನನಗೆ ಇಂಥ ವೇದಿಕೆನ ಕಲ್ಪಿಸಿಕೊಟ್ಟಂಥ ಸರಿಗಮಪ ಟೀಮಿಗೆ ಮತ್ತು ಜೀ ಕನ್ನಡಕ್ಕೆ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. Thank you, thank you so much.
Hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸರಿಗಮಪ Dhyamesha.
ನನ್ನು ಸೀರೆ.
ನನಗೆ ಲಕ್ಷ್ಮಿ ಮೇಡಮ್ ಅಂದರೆ ನನ್ನ ಮೆಂಟ್ರಾಗಿ ಸಿಕ್ಕಿದ್ದು ನನ್ನ ಪುಣ್ಯ. ನಾನು ಯಾವಾಗಲೂ ಮೇಡಮ್ ನಿಮ್ಗೆ ಚಿರಋಣಿಯಾಗಿರ್ತೀನಿ ಲಕ್ಷ್ಮಿ ಮೇಡಮ್. ತುಂಬ thanks madam ನನಗೆ ಮೆಂಟ್ರಾಗಿ ಸಿಕ್ಕಿದ್ದಕ್ಕೆ ನೀವು. ನನ್ನ ಫೇವ್ರೇಟ್ ರೌಂಡು ಶಿವಣ್ಣ ಬಂದಿದ್ದು.
ಲಾಲಿಸುವಾಲಿ ಹಾಡಲ್ಲ.
ನಿಮ್ ವಾಯ್ಸ್ ಹೂ ತರನೇ ಇದೆ.
Thank you sir. ನನಗೆ ತುಂಬಾನೇ ಅವರು ಇಷ್ಟ ಆಗ್ಬಿಟ್ರು. Thank you Shivanna, love you Shivanna. ನಾನು ಅನಿತಾ ಸಾಂಗ್ ಆಡ್ಬೇಕಾದ್ರೆ ಅರ್ಜುನ್ ಜನ್ಯ ಸರ್ ಹೇಳಿದ್ರು, ಸುದೀಪ್ ಸರ್ ಹೇಳಿದ್ರು Dhyamesha.
Arjun Janya ಅವರ ಪರವಾಗಿ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ಅಲ್ಲಿ ತಾವು ಹಾಡ್ತೀರಿ.
Dhyamesha, ನನಗೆ ಬಹಳ ಹೆಮ್ಮೆ ಆಗ್ತದೆ ಕಣ.
ಮಗ, ಅವತ್ತು ಸುದೀಪ್ ಸರ್ ಹೇಳಿದ್ರು ನಿನ್ನ ಹತ್ರ ಹಾಡ್ಸು ಅಂತ, ಹಾಡ್ಸ್ಬೇಕು ಹಾಡಿಸ್ತೀನಿ ಕಣ.
Thank you sir Janyaji sir, love you sir.
ಈ ಜೀವ ನಿಂತಿದೆ.
ಎಲ್ಲ ಮೆಂಟರ್ಸು ನನಗೆ ಮಗ ಥರ ಟ್ರೀಟ್ ಮಾಡಿದ್ದಾರೆ. ಅದರಲ್ಲಿ ಒಬ್ರು ವಾಣಿ ಮೇಡಮ್ ಅಂತ ನನಗೆ ತಾಯಿ ಥರ ನಿಂತ್ಕೊಂಡು.
ಆಕ್ಚುಲಿ ಇವ್ರು ನನ್ನ ನನ್ನ ಮಗನ ವಯಸ್ಸು, ಸೊ ನನ್ನ ಅಮ್ಮ ಅಂದ್ಕೊಂಡು.
ನನಗೆ ನೀವು ತಾಯಿಯಾಗಿ ಸಿಕ್ಕಿದ್ದು ನನಗೆ ಪುಣ್ಯ. ನನಗೆ ಮೊದಲ ಮಾತಾಡೋ ಸಂಗೀತ ಅಂದರೆ ತುಂಬ ಇಷ್ಟ, ನಾನು ಕಲಿಬೇಕು ಆಡ್ಬೇಕಂತ ಬಂದವನು. ಆ ಒಂದು ವಿಷಯಕ್ಕೋಸ್ಕರ ನಾನು ಗೆಲ್ಬೇಕಂತ ಆಸೆ ಪಡ್ತೀನಿ. Thank you Zee Kannada Saregamapa. ನಾನು ಯಾವಾಗಲೂ ಸರಿಗಮಪಕ್ಕೆ ಚಿರಋಣಿಯಾಗಿರ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸರಿಗಮಪ ಫೈನಲಿಸ್ಟ್ ಉಡುಪಿಯ ಗಾಯಕಿ ಆರಾಧ್ಯರ.
ಹೇಗೆ ಬಣ್ಣಿಸಲಿ ದಾನವೇಂದ್ರ ನಾ ಹೇಗೆ ಬಣ್ಣಿಸಲಿ?
ನನಗೆ ಮೆಂಟರ್ ಸೆಲೆಕ್ಷನ್ ರೌಂಡಲ್ಲಿ ನೀ ಸಿಗದೆ ಬಾಳೊಂದು ಹಾಡಿದೆ. ಸೊ ಅದಕ್ಕೂ ನಂಗೆ ಜಡ್ಜಸ್ ಸ್ಟ್ಯಾಂಡಿಂಗ್ ಓವೇಶನ್ ಕೊಟ್ಟಿದ್ರು, ಸ್ಟೇಜ್ ಮೇಲೆ ಬಂದಿದ್ರು, ಅದನ್ನ ಹೇಮಂತ್ ಟೀಮ್ಗೆ ಹೋಗಿದ್ದೆ.
ಥ್ರಿಲ್ಲಿಂಗ್ ಪರ್ಫಾರ್ಮೆನ್ಸ್ ನಮ್ಮ ಆರಾಧ್ಯ ರಾವ್ ಕೊಟ್ಲಲ್ಲ, ಅದರಲ್ಲಿ ಥ್ರಿಲ್ ಸಿಕ್ತು.
ಸೊ ನನ್ನ ಫೇವ್ರೆಟ್ ರೌಂಡ್ ಫ್ಯಾಮಿಲಿ ರೌಂಡ್ ಆಗಿತ್ತು. ಸೊ ನಾನು ನಮ್ಮ ಅಪ್ಪನ ಜೊತೆ ಹಾಡಿದೆ.
ಕೊಳಲಿನಲಿ
ತಮ್ಮ ಹೆಸರು ಸಂಪೂರ್ಣವಾಗಿ ಏನಂದ್ರಿ?
ಶ್ರೀಕಾಂತ ರಾವ್ ಪಡುಬಿದ್ರಿ.
ನಿಮ್ಮ ಹಾಡು ಕೇಳಿ ನಾವು ಬಿದ್ವಿ.
ಫಸ್ಟ್ ಟಾಪ್ ಪರ್ಫಾರ್ಮೆನ್ಸ್ ನಾನು ಕ್ವಾರ್ಟರ್ ಫಿನಾಲೆಲ್ಲಿ ಮಾಡಿದ್ದು ನಾದಮಯ ಅಂತ, ಅದಕ್ಕೆ ನಂಗೆ ಟಿಕೆಟ್ ಫಿನಾಲೆ ಸಿಕ್ಕಿತ್ತು.
ನಾದಮಯ ಈ ಲೋಕವೆಲ್ಲ.
ಆರಾಧ್ಯ ಅವಳ ಕಾನ್ಫಿಡೆನ್ಸ್ ನಾವೆಲ್ಲರೂ ಹೇಗೆ ಪಡಿಬೇಕು ಅಂತಲೇ ಅವಳಿಂದ ಕಲಿಬೇಕು.
ರಿ ನಿ ದ ನಿ ದ ಮ ದ ಮ ಗ ಮ ಗ ರಿ ಗ ಮ ಗ ಗ ಮ ದ ಮ ಮ ದ ನಿ ದ ದ ನಿ ರಿ.
ಈ ಸಿಕ್ಸ್ ಮಂತ್ಸ್ ಜರ್ನಿ ತುಂಬ ಒಂದು ಮೆಮೊರಬಲ್ ಜರ್ನಿ ಆಗಿದೆ. ಸೊ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಮೆಂಟರು, ಆಮೇಲೆ ಜಡ್ಜಸ್, ಜೂರೀಸು, ಆಮೇಲೆ ಅಂದರೆ ಕ್ರಿಯೇಟಿವ್ ಟೀಮ್ ಎಲ್ಲ ನನಗೆ ತುಂಬ, ನಾನು ತುಂಬ ಮಿಸ್ ಮಾಡ್ತೀನಿ. ಆಮೇಲೆ ಲಾಸ್ಟಲ್ಲಿ ನಾನು ಹೇಳಲೇಬೇಕು, big thanks to Zee Kannada, ನನಗೆ ಈ ಥರ ಒಂದು ಒಳ್ಳೆ ಸ್ಟೇಜ್ ಕೊಟ್ಟಿದ್ದಕ್ಕೆ. ಸೊ ತುಂಬ ಜನ ನೋಡ್ತಿದ್ದಾರೆ, ಹಿಂಗೆ ಎಲ್ರಿಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಾನು ಯಾವಾಗಲೂ ಝೀ ಕನ್ನಡಕ್ಕೆ ಚಿರಋಣಿ ಆಗಿರ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಶ್ಮಿ ಮಾತಾಡ್ತಾ ಇದ್ದೀನಿ. ನನ್ನ ಮೆಂಟರ್ ಹೇಮಂತ್ ಸರ್.
ತಾನೇ ಎದೆಯಲಿ ಪ್ರೀತಿಯ ನರ್ತನ
ಓಪನಿಂಗೇನೆ ಒಂದು ಶ್ರುತಿಬದ್ಧವಾಗಿತ್ತು ಅಂಡ್ ಹರ್ ವಾಯ್ಸ್ ತುಂಬಾ ಮೆಲೋಡಿಯಸ್ ಆಗಿ ಕೇಳಿಸ್ತಾ ಇತ್ತು, ಇಂಪಾಗಿ ಕೇಳಿಸ್ತಾ ಇತ್ತು.
ಎನರ್ಜಿನ ಕೊಡ್ತಾ ಇದ್ರು. ಎನರ್ಜಿ ಪ್ಯಾಕೇಜ್ ಹೇಮಂತ್ ಸರ್ ಅಂತ ಹೇಳ್ಬೋದು. I am always grateful to you. ನನ್ನ ಫೇವ್ರೆಟ್ ರೌಂಡ್ ಅಂತ ಬಂದಾಗ ನಾನು ಡಿವೋಷನಲ್ ರೌಂಡ್ ನ ತಗೋತೀನಿ. ರಾಜೇಶ್ ಕೃಷ್ಣನ್ ಸರ್ ಹೇಳಿದ್ರು one of the documentary performance ಅಂತ.
ಕನ್ನಡದಲ್ಲಿ ಯಾವ ತರದ ಪ್ರತಿಭೆ ಇದೆ ಅಂತ ಹೇಳಿದಾಗ ಒಂದು ಸ್ಟ್ಯಾಂಡರ್ಡ್ ಅಂತ ತೋರಿಸೋದಕ್ಕೆ I am sure we can this this will be one of those standard performances.
From judges ಅಂತ ಹೇಳಿದಾಗ ಅರ್ಜುನ್ ಜನ್ಯ ಸರ್ ನನಗೆ ಸೆಮಿಫೈನಲ್ಸ್ ಅಲ್ಲಿ ಹೇಳಿದ್ರು ಆದಷ್ಟು ಬೇಗ ವರ್ಕ್ ಮಾಡೋಣ ಅಂತ.
ರಶ್ಮಿ ಅವರೇ, ಪ್ಲೇಬ್ಯಾಕ್ ಸಿಂಗಿಂಗ್ ವಾಯ್ಸ್ ಇದೆ, ವಿದ್ಯೆ ಇದೆ, ಸ್ಟಫ್ ಇದೆ, ಏನ್ ಬೇಕಾದ್ರೂ ಹಾಡ್ಬಲ್ರಿ ಅನ್ನೋದಕ್ಕೆ ಮತ್ತೆ ಇದನ್ನು ಕೂಡ ಪ್ರೂವ್ ಮಾಡಿದ್ರಿ. ಮತ್ತಿನ್ನೇನ್ ಬೇಕಾಗುತ್ತಲ್ವಾ ಕನ್ನಡಕ್ಕೆ? ಆದಷ್ಟು ಬೇಗ ಒಟ್ಟಿಗೆ ಕೆಲಸ ಮಾಡೋಣ.
ನಿಜವಾಗ್ಲೂ ಸರಿಗಮಪ ಟೀಮ್ಗೆ, ಜೀ ಕನ್ನಡಕ್ಕೆ I am always grateful. Thank you so much.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.